ನಿಮ್ಗೆ ಯಾರನ್ನ ಬಂತು ಅಂತಂದ್ರೆ ಅವ್ನ ಏನೋ ಮಾತಾಡ್ತಿದ್ದಾನೆ, ನಾನು ಇವ್ನು ಇವ್ನು ಇವನು ಇವನ್ಗೆ ಅಮಾಯ ಅಮಾಯಕ ಇವನು ಅಂದ್ರೆ ಇವನು ಮಾಯೆಯಲ್ಲಿದ್ದಾನೆ ಅಂತಾನೆ ಗೊತ್ತಾಗ್ಬಿಡುತ್ತೆ. ಇವ್ರು ಅವ್ರು ಯಾರನ್ನಾಗ್ಲಿ. ಆ ನಾವು ಇದು ಒಂದೊಂದ್ ಒಂದೊಂದ್ಸರಿ ಏನಾಗುತ್ತೆ ಅಂತಂದ್ರೆ ನಾವು ಆಧ್ಯಾತ್ಮ ಬಿಟ್ಟು ಬೇರೆ ಕಡೆ ಇರೋರ್ ಜೊತೆ ಮಾತಾಡಕ್ಕೆ ಇಷ್ಟನೂ ಆಗೋದಿಲ್ಲ ಜಾಸ್ತಿ ಹೊತ್ತು. ಈ ತರ ಎಲ್ಲ ಅನುಭವ ಆಗ್ಬಿಡುತ್ತೆ. ನನ್ಗೆ ಹಿಂಗೆ ಆಗ್ತಿತ್ತು.
ನೀವು ಅದೇ.
ಅಲ್ ಅವಾಗ ಅವಾಗ ಇಲ್ಲಿ ಬಂದ್ಮೇಲೆ ಸ್ವಲ್ಪ ನೆಮ್ಮದಿ ಸಿಕ್ತು. ಈ ಕಡೆ ಆಧ್ಯಾತ್ಮಿಕ ಕಡೆ ಬಂದ್ಮೇಲೆ ಸ್ವಲ್ಪ ನೆಮ್ಮದಿ ಸಿಕ್ತು. ಆ ಕಡೆ ಲೌಕಿಕವಾದ ಜೀವನದಲ್ಲಿ ಬರೀ ದುಡಿಯೋದು, ಕೆಲ್ಸಕ್ಕೆ ಹೋಗೋದು, ಕೆಲ್ಸಕ್ಕೆ ಹೋಗೋದು, ದುಡಿಯೋದು, ಮನೆಗೆ ಬರೋದು, ಫ್ರೆಂಡ್ಗಳು ಸಿಗ್ತಾರೆ, ಏನು ಇಲ್ಲ.
ಹ್ಮ್
ಆ ತಿರ್ಗಾ ಎರಡ್ ದಿನ ಶುಕ್ರ ಸ್ಯಾಟರ್ಡೆ ಸಂಡೇ ಆರಾಮಾಗಿ ಇದ್ಬಿಡೋದು.
ಹ್ಮ್ ಹ್ಮ್
ಆರಾಮ ಅಂದ್ರೆ ಫ್ರೆಂಡ್ಗಳ ಜೊತೆ ಆಟಾಡ್ಕೊಂಡಿರೋದು. ತಿರ್ಗಾ ಸೋಮವಾರ ಬಂದ್ರೆ ತಿರ್ಗಾ ಅದೇ ಸ್ಟಾರ್ಟ್.
ಹ್ಮ್
ಆ ಬೆಳಗ್ಗೆ ಕೆಲ್ಸಕ್ಕೆ ಹೋಗು, ಮಧ್ಯಾಹ್ನ ಕೆಲಸ ಮುಗಿಸ್ಕೋ, ಸಾಯಂಕಾಲ ಮನೆಗ್ ಬಾ, ಊಟ ಮಾಡಿ ಮಲ್ಕೋ, ತಿರ್ಗಾ ನೆಕ್ಸ್ಟ್ ಅದೇನೆ.
ಹ್ಮ್ ಹ್ಮ್.
ಏನು ಇರ್ಲಿಲ್ಲ ಆ ಜೀವನದಲ್ಲಿ ಒಂಥರ. ಆ ತಿರ್ಗಾ ಮದ್ವೆ ಮಾಡ್ಕೊಂಡ್ರು ಅಷ್ಟೇನೆ, ಮಾಡ್ಕೊಂತಿರ ಇದ್ರು ಅಷ್ಟೇನೆ, ಜೀವನ ಅಷ್ಟೇನೆ.